ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿಗೆ ಸಂಬಂಧಪಟ್ಟಾಗೆ, ಮೊದಲನೇದಾಗಿ ಹೇಳಬೇಕಂದ್ರೆ ಹನ್ನೊಂದನೇ ಕಂತಿಗೆ ಸಂಬಂಧಪಟ್ಟಾಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಕೆಲವೊಂದೊಂದು ಉಪಯುಕ್ತ ಮಾಹಿತಿ ಮತ್ತು ಕ್ಲಾರಿಟಿಯೊಂದಿಗೂ ಕೂಡ ಈ ಇನ್ಫಾರ್ಮೇಷನ್ ಇರುತ್ತೆ. ಹಾಗಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ಆಲ್ರೆಡಿ ಬೆಳಗ್ಗೆನಿಂದ ಒಂದು ಸ್ವಲ್ಪ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಮಗೆ ನಾಲ್ಕು ಸಾವಿರ ಗೃಹಲಕ್ಷ್ಮಿ ಜಮಾ ಆಗಿದೆ ಅಥವಾ ಎರಡು ಸಾವಿರ ಬಂದಿದೆ, ಈ ರೀತಿಯಾಗಿ ಅಸ್ಪಷ್ಟವಾಗಿ ಕಮೆಂಟ್ ಮಾಡ್ತಾ ಇದ್ದೀರಾ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಕ್ಲಿಯರಾಗಿ ನಿಮಗೆ ಯಾವ ಕಂತು ಬರೋದು ಬಾಕಿ ಇತ್ತು, ಹತ್ತನೇ ಕಂತು ಬಂದಿತ್ತಾ, ಒಂಬತ್ತನೇ ಕಂತು ಬಂದಿ ಬರೋದು ಬಾಕಿ ಇತ್ತಾ, ಅಥವಾ ಹನ್ನೊಂದನೇ ಕಂತು ಬಂ ಬಂದಿದೆಯಾ, ಹತ್ತು ಕಂತುಗಳು ಬಂದಾದಮೇಲೆ ಈಗ ಎರಡು ಸಾವಿರ ಬಂದಿದೆಯಾ, ದಯವಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡಿ. ಯಾಕೆಂದರೆ ನೀವು ಕಮೆಂಟ್ ಮಾಡಿದ ನಂತರ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ನಿಮಗೆ ಜಮಾ ಆಗಿದೆಯಾ, ಯಾವ ಕಂತು ಪೆಂಡಿಂಗ್ ಇತ್ತಾ ಅಂತೇಳಿ ನೀವು ರಿಪ್ಲೈಯನ್ನು ಮಾಡ್ತಾ ಇಲ್ಲ, ಓಕೆನಾ? ಹಾಗಾಗಿ ನೈಜ ಮಾಹಿತಿಯನ್ನು ಜನರಿಗೆ ಆದಷ್ಟು ಶೇರ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಸುಮ್ಮ ಸುಮ್ಮನೆ ಯಾರು ಕೂಡ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಇದು ನನ್ನ ರಿಕ್ವೆಸ್ಟು. ನಿಜವಾಗ್ಲೂ ಬಂದಿದೆ ಅಂದರೆ ಯಾವ ಡೇಟಿಗೆ ಬಂದಿದೆ, ನಿಮಗೇನಾದರೂ ಪೆಂಡಿಂಗ್ ಹಣ ಬರೋದು ಬಾಕಿ ಇತ್ತಾ, ಅಥವಾ ಹತ್ತು ಕಂತು ಬಂದು ಇವಾಗ ಎರಡು ಸಾವಿರ ಜಮಾ ಆಗಿದೆಯಾ, ನಿಮ್ಮ ಡಿಸ್ಟಿಕ್ಕು ಮತ್ತು ಯಾವ ಡೇಟಿಗೆ ಜಮಾ ಆಗಿದೆ, ಯಾವ ಕಂತು ಅನ್ನೋದನ್ನು ಮೆನ್ಷನ್ ಮಾಡಿ. ಯಾಕೆಂದರೆ ಕಮೆಂಟ್ಗಳು ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು, ಸ್ಕ್ರೀನಲ್ಲೂ ಕೂಡ ಹಾಕಿದ್ದೀನಿ, ಕಮೆಂಟ್ಗಳು ಬರ್ತಾ ಇದೆ. ಬಟ್ ಆದರೆ ಯಾವುದು ಯಾವ ಅಮೌಂಟು ಬಾಕಿ ಕಂತಾದರೂ ಪರವಾಗಿಲ್ಲ, ಅದು ಖುಷಿ ಕೊಡೋ ಅಂತ ಖುಷಿ ಪಡುವಂಥ ಸುದ್ದಿನೇ. ಯಾಕೆಂದರೆ ಬಾಕಿ ಕಂತುಗಳಿಗೋಸ್ಕರ ನಮ್ಮ ವೀಕ್ಷಕರು ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಇನ್ನೂ ಹತ್ತನೇ ಕಂತು ಬಂದಿಲ್ಲ, ಒಂಬತ್ತನೇ ಕಂತು ಬಂದಿಲ್ಲ ಅಂತಲೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಬಾಕಿ ಕಂತು ಬಂದರೂ ಕೂಡ ಕಮೆಂಟ್ ಮಾಡಿ. ಯಾಕೆಂದರೆ ಇನ್ನು ಶೀಘ್ರದಲ್ಲೇ ಇವತ್ತು ಅಥವಾ ನಾಳೆ ಹಾಗೆ ಯಾವಾಗ ಬಿಡುಗಡೆ ಆಗೋದಂತೂ ಪಕ್ಕ, ಓಕೆನಾ? ಯಾಕೆಂದರೆ ಎಲ್ಲವೂ ಕೂಡ ಸಿದ್ಧತೆ ಆಗಿದೆ, ಇನ್ನು ಹಣ ಬಿಡುಗಡೆ ಮಾಡೋದು ಮಾತ್ರ ಬಾಕಿ ಇದೆ, ಓಕೆನಾ? ಆಮೇಲೆ ಕೆಲವೊಬ್ಬೊಬ್ಬರು ಈಗ ಆಯುಷ್ಮಾನ್ ಕಾರ್ಡ್ ಬಗ್ಗೆ, ಈಗ ಆಲ್ರೆಡಿ ಹತ್ತು ಲಕ್ಷ ರೂಪಾಯಿ ಉಚಿತ ಚಿಕಿತ್ಸೆಯನ್ನು ಆಯುಷ್ಮಾನ್ ಕಾರ್ಡಲ್ಲಿ ನಾವು ಪಡ್ಕೋಬೋದು. ಇದುವರೆಗೂ ಕೂಡ ಐದು ಲಕ್ಷ ಕೊಟ್ಟಿದ್ದರು. ಇನ್ನು ಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಂಯೋಗದೊಂದಿಗೆ ಹತ್ತು ಲಕ್ಷ ಮಾಡಿದ್ದಾರಂತೆ, ನಿಜಾನ ಅಂತ ನೀವು ಕೇಳೋದು ನೋಡಿದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ, ಈಗ ಬರುವಂತಹ ಜುಲೈ ಇಪ್ಪತ್ತ್ಮೂರನೇ ತಾರೀಕು ಬಡ್ಜೆಟ್ ಇದೆ ಕೇಂದ್ರ ಸರ್ಕಾರದ್ದು, ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಈಗ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇದೀಗ ಜಾರಿಗೆ ಬಂದಿಲ್ಲ, ಓಕೆನಾ? ಮುಂದಿನ ದಿನಗಳಲ್ಲಿ ಈಗ ನಿಮ್ಗೆ ಆಯುಷ್ಮಾನ್ ಕಾರ್ಡ್ ಐದಿರೋದು ಹತ್ತು ಲಕ್ಷ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಕಿಸ್ ಪಿ ಎಮ್ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಕೂಡ ಈಗೇನು ಆರು ಸಾವಿರ ಇರೋದನ್ನ ಎಂಟು ಸಾವಿರ ಮಾಡುವ ಸಾಧ್ಯತೆ ಇದೆ. ಅದು ಯಾವುದರಲ್ಲಿ? ಬಡ್ಜೆಟಲ್ಲಿ, ಓಕೆನಾ? ಬಡ್ಜೆಟಲ್ಲಿ ಅನೌನ್ಸ್ಮೆಂಟ್ ಮಾಡಿದರೆ ಮಾತ್ರ ಬಂದಿದೆ ಅಂತ ಅರ್ಥ. ಅಲ್ಲಿವರೆಗೂ ಕೂಡ ಯಾವುದೇ ಕ್ಲಾರಿಫಿಕೇಷನನ್ನು ಕ್ಲಿಯರಾಗಿ ಕೊಡೋಕ್ಕೆ ಆಗಲ್ಲ, ಓಕೆನಾ? ಯಾಕೆಂದರೆ ಅದು ಆಗಿದ್ಮೇಲೆ ನಾವು ಅದನ್ನು ಆಗಿದೆ ಅಂತಲೇ ಹೇಳ್ಬೋದು ಹೊರತು ಅಲ್ಲಿವರೆಗೂ ಕೂಡ ಹೇಳೋಕ್ಕಾಗಲ್ಲ. ಯಾಕೆಂದರೆ ಬಡ್ಜೆಟ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಆಮೇಲೆ ಅಲ್ಲಿ ರಿಯಾಲಿಟಿನೇ ಬೇರೆ ಆಗಿರುತ್ತೆ, ಓಕೆನಾ? ಹಾಗಾಗಿ ಖಂಡಿತವಾಗ್ಲೂ ಕೂಡ ಆ ರೀತಿ ಏನಾದರೂ ಆದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆಮೇಲೆ ಗೃಹಲಕ್ಷ್ಮಿ ಥರನೇ ಕೇಂದ್ರ ಸರ್ಕಾರದಿಂದ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾರಂತೆ, ನಿಜಾನ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಆ ರೀತಿ ಯಾವುದೇ ಯೋಜನೆ ಅಂತಿಲ್ಲ. ಈಗ ಆಲ್ರೆಡಿ ಪಿ ಎಮ್ ಕನ್ಯಾ ಯೋಜನೆ ಬ ಪಿ ಎಂ ಕನ್ಯಾ ಯೋಜನೆ ಅಂತಿದೆ, ಅದರಲ್ಲಿ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಅಂಥೇಳಿ ಕೆಲವೊಂದು ರೂಮರ್ಸ್ಗಳು, ಫೇಕ್ ನ್ಯೂಸ್ಗಳು ಹಬ್ಬಿತ್ತು. ಖಂಡಿತವಾಗ್ಲೂ ಇದು ಇದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿ ನಿಮಗೆ ತಿಳಿಸಿದ್ದೆ, ಈ ರೀತಿ ಯೋಜನೆಗಳು ಯಾವೂ ಇಲ್ಲ ಅಂಥೇಳಿ. ಖಂಡಿತವಾಗ್ಲೂ ಆ ರೀತಿ ಫೇಕ್ ಇನ್ಫಾರ್ಮೇಷನು, ಯಾವುದೇ ರೀತಿ ಉಚಿತವಾಗಿ ಕೇಂದ್ರ ಸರ್ಕಾರದಿಂದ ಮೂರು ಸಾವಿರ ಕೊಡೋ ಅಂಥ ಯೋಜನೆ ಯಾವುದೂ ಇಲ್ಲ. ಮೋಸ್ಟ್ಲಿ ಕೆಲವೊಬ್ಬೊಬ್ಬರು ಅದಕ್ಕೆ ಈ ಶ್ರಮ್ ಕಾರ್ಡಿಗೆ ಸಂಬಂಧಪಟ್ಟಂಗೆ ಹೇಳಿರ್ಬೋದೇನೋ. ಈ ಶ್ರಮ್ ಕಾರ್ಡ್ ಯೋಜನೆಯಲ್ಲಿ ನಿಮಗೆ ಅಮೌಂಟ್ ಕಟ್ಟಿದರೆ ಮಾತ್ರ ಹಣ ಬರೋದು, ಹಾಗೆ ಹಣ ಬರೋದಿಲ್ಲ. ಓಕೆನಾ? ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಜೊತೆಗೆ ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ. ಹನ್ನೊಂದನೇ ಕಂತು ಬಿಡುಗಡೆ ಆದರೆ ಖಂಡಿತವಾಗ್ಲೂ ಕೂಡ ನಿಮಗೆ ವಿತ್ ಪ್ರೂಫ್ ವಿಡಿಯೋ ಮಾಡಿ ತಿಳಿಸುವಂಥ ಕೆಲಸ ಮಾಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.